ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ರಾಷ್ಟ್ರಕವಿಯಾಗಿರ್ತಕ್ಕಂಥ ಕುವೆಂಪುರವರ ಜೀವನದ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಒಮ್ಮೆ ಲೋಕಪ್ರಿಯತೆಯ ಶಿಖರದಲ್ಲಿದ್ದ ಕುವೆಂಪು ಅವರನ್ನು ಕಾಣಲು ಅಭಿಮಾನಿಯೊಬ್ಬ ಬಂದಿದ್ದ. ಅದಾಗಲೇ ಪ್ರಕಟವಾಗಿದ್ದ ಶ್ರೀರಾಮಾಯಣ ದರ್ಶನಂ ಕಾವ್ಯದ ಸುತ್ತ ಅವರ ಮಾತುಕತೆ ಸಾಗಿತ್ತು. ಆ ಮಹಾಕೃತಿಯನ್ನು ಮನಸಾರೆ ಹೊಗಳಿದ ಅಭಿಮಾನಿ ನಂತರ ಏನನ್ನೋ ನೆನಪಿಸಿಕೊಂಡನಂತೆ ಸ್ವಲ್ಪ ಆಕ್ಷೇಪಣೆಯ ಧ್ವನಿಯಲ್ಲಿ, ಅದೆಲ್ಲ ಸರಿ, ಆದರೆ ಕೃತಿಯ ಬೆಲೆ ಮಾತ್ರ ಸಾಮಾನ್ಯರ ಕೈಗೆ ಎಟುಕದಂತೆ ಆಯಿತು ಎಂದ. ವಿನಯಶಾಲಿ ಕುವೆಂಪು ರವರು ಮರುಮಾತನಾಡದೆ ಮುಗುಳ್ನಕ್ಕು ಸುಮ್ಮನಾದರು. ಮತ್ತೆ ಮಾತು ಸಾಗಿದಂತೆ ಕುವೆಂಪು ಅವರ ದೃಷ್ಟಿ ತಮ್ಮ ಅಭಿಮಾನಿಯ ಕಾಲಿನತ್ತ ಹೋಯಿತು. ಅವನು ಹೊಸ ಬೂಟು ಧರಿಸಿದ್ದ. ಕುವೆಂಪು ಸ್ವಲ್ಪ ತಡೆದು, ಅಲ್ರಿ, ನಿಮ್ಮ ಬೂಟು ಸೊಗಸಾಗಿವೆಯಲ್ಲ, ಎಷ್ಟು ಕೊಂಡಿರಿ ಎಂದರು. ಬೂಟುಗಳ ಇದೀಗ 16 ರೂಪಾಯಿ ಕೊಟ್ಟು ಖರೀದಿಸಿದೆ ಎಂದು ಎದೆಯುಬ್ಬಿಸಿ ಹೇಳಿದ. ಆಗ ಕುವೆಂಪು, ಹೋ, ಹಾಗಾದರೆ ನನ್ನ ಪುಸ್ತಕದ ಬೆಲೆಗಿಂತ ಹೆಚ್ಚಾಯಿತಲ್ಲ. ಈ ಬೂಟು ಹೆಚ್ಚೆಂದರೆ 1-1.5 ವರ್ಷ ಬಾಳಿದರೆ ಈ ಗ್ರಂಥ ನೀವಿರುವಷ್ಟು ಕಾಲ ನಿಮ್ಮದಾಗಿ ನಿಮಗೆ ಆನಂದ ಕೊಡುವುದಿಲ್ಲವೇ ಎಂದು ವಿನಯವದನರಾಗಿ ನುಡಿದರು. ಆಗ ಅಭಿಮಾನಿಗೆ ಪುಸ್ತಕದ ಮಹತ್ವ ಅರ್ಥವಾಯಿತು. ಆದ್ದರಿಂದ ಮಕ್ಕಳೇ, ವಸ್ತುವಿನ ಮಹತ್ವ ಅರಿತು ಖರ್ಚು ಮಾಡೋದನ್ನು ಈಗಿನಿಂದಲೇ ರೂಢಿಸಿಕೊಳ್ಳಿ. ಅನಾವಶ್ಯಕವಾಗಿ ಖರ್ಚುಗಳು ಬೇಡ. ಹಾಗೆ ಪುಸ್ತಕ ಕೊಂಡ್ಕೊಳ್ಳುವಾಗ ಯಾವುದೇ ರೀತಿಯ ಯೋಚನೆ ಬೇಡ. ಪುಸ್ತಕದಿಂದ ನಮ್ಮ ಜ್ಞಾನ ಭಂಡಾರ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಈ ನನ್ನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.